Hi everyone, welcome back to my channel. Friends, ನಾನಿವತ್ತು ಒಂದು ಮುಖ್ಯವಾದ ವಿಷಯವನ್ನು ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಏನಪ್ಪ ಅಂತಂದರೆ, ಫೆಬ್ರವರಿ ಹದಿನಾರನೇ ತಾರೀಕು ರಥಸಪ್ತಮಿ ಇದೆ, ಅಂದರೆ ನಾಳೆನೇ ಇರೋದು. ಆ ದಿನ ನಾವು ರಥಸಪ್ತಮಿಯನ್ನು ಹೇಗೆ ಆಚರಣೆ ಮಾಡಬೇಕು, ಸೂರ್ಯದೇವನನ್ನು ಹೇಗೆ ನಾವು ಆರಾಧನೆಯನ್ನು ಮಾಡಬೇಕು, ಹೇಗೆ ಆರಾಧನೆಯನ್ನು ಮಾಡಿದ್ರೆ ಯಾವ ರೀತಿ ಫಲ ಸಿಗುತ್ತೆ, ಯಾವ ರೀತಿ ಪೂಜೆಯನ್ನು ಮಾಡಿದ್ರೆ ನಮಗೆ ಪೂರ್ಣ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ಸಿಂಪಲಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ನಾವು ಸೂರ್ಯದೇವನನ್ನು ಹೇಗೆ ಆರಾಧನೆ ಮಾಡಬೇಕು ಅನ್ನೋದನ್ನು ನಾನು ಈಗ ನಿಮಗೆ ತಿಳಿಸ್ಕೊಡ್ತೀನಿ. ಸಪ್ತ ಕುದುರೆಗಳ ರಥವನ್ನೇರಿದ ಸೂರ್ಯ ತನ್ನ ಪಥವನ್ನು ಉತ್ತರದ ಕಡೆ ತಿರುಗಿಸಿ ಹೊರಡುವ ಈ ಪರ್ವಕಾಲವೇ ರಥಸಪ್ತಮಿ. ಜಗದ ಅಧಿನಾಯಕನಾದ ಸೂರ್ಯ ರಥಸಪ್ತಮಿ ಹಬ್ಬದ ಕೇಂದ್ರ ಬಿಂದು ಅಂತಲೇ ಹೇಳ್ಬೋದು. ಅಂದರೆ ಚಳಿಗಾಲವನ್ನು ಮುಗಿಸಿ ಮೊದಲು ಬರುವಂಥದ್ದೇ ರಥಸಪ್ತಮಿ. ಹಿಂದೂ ಪಂಚಾಂಗದ ಪ್ರಕಾರ ಮಾಘ ಮಾಸದ ಸಪ್ತಮಿ ಒಂದು ರಥಸಪ್ತಮಿ ಆಚರಿಸಲಾಗುತ್ತದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ಹದಿನಾರನೇ ತಾರೀಕೊಂದು ನಮ್ಮ ದೇಶದೆಲ್ಲೆಡೆ ಅಂದರೆ ಎಲ್ಲ ಕಡೆಯೂ ರಥಸಪ್ತಮಿಯನ್ನು ಆಚರಣೆ ಮಾಡ್ತೀವಿ. ರಥಸಪ್ತಮಿಯ ನಂತರ ಚಳಿ ಕಡಿಮೆಯಾಗಿ ಬಿಸಿಲಿನ ಪ್ರಖರತೆ ಹೆಚ್ಚುತ್ತದೆ. ಅಂದರೆ ಇನ್ನು ಮೇಲೆ ಅಂದರೆ ರಥಸಪ್ತಮಿ ಆದಮೇಲೆ ನಮಗೆ ಶೆಕೆ ಅನ್ನೋದು ಬರುತ್ತೆ. ಉತ್ತಮ ಆರೋಗ್ಯ ಮತ್ತು ಎಲ್ಲರ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸಿ ಈ ದಿನ ಸೂರ್ಯದೇವನನ್ನು ನಾವು ಪೂಜಿಸ್ತೀವಿ. ಎಲ್ಲ ಗ್ರಹಗಳ ಅಧಿಪತಿಯಾದ ಸೂರ್ಯೋದಯನಿಗೆ ನಾವು ಈ ದಿನ ಅಂದರೆ ರಥಸಪ್ತಮಿಯ ದಿನ ಸೂರ್ಯೋದಯದ ಸಮಯದಲ್ಲಿ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ನೀಡಿದರೆ ಸಕಲ ದುಃಖಗಳು ಪರಿಹಾರವಾಗುತ್ತದೆ ಅಂತ ನಮ್ಮ ಪುರಾಣ ಕಥೆಗಳಲ್ಲಿ ಇದೆ. ಸೊ ಆ ದಿನ ನಾವು ನದಿಗಳಲ್ಲಿ ಸ್ನಾನ ಮಾಡೋದಕ್ಕೆ ಆಗಿಲ್ಲ ಅಂತಂದರೆ ಮನೇಲೂ ಕೂಡ ನಾವು ಬೆಳಿಗ್ಗೆ ಅಂದರೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಎದ್ದು ನಾವು ಸ್ನಾನ ಮಾಡಿದ್ರೆ ನಮ್ಮ ನಮ್ಮ ಪಾಪಗಳು ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಏನಪ್ಪ ಅಂತಂದರೆ ಅವತ್ತು ನಮಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ನಮಗೆ ಬರುತ್ತೆ. ನದಿಗಳಲ್ಲಿ ಅಂದರೆ ರಥಸಪ್ತಮಿಯಂದು ನದಿಗಳಲ್ಲಿ ಹೋಗಿ ನಾವು ಅರ್ಕ ಸ್ನಾನವನ್ನು ಮಾಡಿದ್ರೆ ನಮಗೆ ಪೂರ್ಣ ಫಲ ಸಿಗುತ್ತದೆ. ಆದರೆ ಎಲ್ಲರಿಗೂ ಕೂಡ ನದಿಗಳಲ್ಲಿ ಹೋಗಿ ಸ್ನಾನ ಮಾಡೋದಕ್ಕೆ ಆಗಲ್ಲ, ಅಂಥವ್ರಿಗೂ ಕೂಡ ಪರಿಹಾರ ಇದೆ. ಸೊ ಯಾವ ರೀತಿ ಪರಿಹಾರ ಅನ್ನೋದನ್ನು ನಾವು ನಿಮಗೆ ತಿಳಿಸ್ಕೊಡ್ತೀನಿ. ಏನಪ್ಪ ಅಂದರೆ, ಆ ದಿನ ನಾವು ಎಕ್ಕದೆಲೆಯನ್ನು ನಮ್ಮ ಶರೀರದ ಮೇಲೆ ಇಟ್ಕೊಂಡು ಸ್ನಾನ ಮಾಡೋದ್ರಿಂದ ರಥಸಪ್ತಮಿಯ ಪೂಜೆ ಆರಂಭ ಆಗುತ್ತೆ. ಹಾಗಾದರೆ ಯಾವ ರೀತಿ ಇಟ್ಕೋಬೇಕು?
ಎಷ್ಟು ಎಲೆಯನ್ನು ಇಟ್ಕೋಬೇಕು ಅನ್ನೋದನ್ನು ನೋಡೋಣ. ರಥಸಪ್ತಮಿಯ ದಿನ ಅಂದರೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ರಥಸಪ್ತಮಿಯೊಂದು ನಾವು ಎದ್ದು ಬೆಳಗಿನ ಜಾವನೇ ಎದ್ದು ನಾವು ಮೊದಲು ನಾವು ಸ್ನಾನ ಮಾಡಬೇಕಾದ್ರೆ ಒಂಬತ್ತು ಎಕ್ಕದ ಎಲೆಯನ್ನು ನಾವು ನಮ್ಮ ಶರೀರದ ಮೇಲೆ ಇಟ್ಕೋಬೇಕು. ಎಲ್ಲೆಲ್ಲಿ ಇಟ್ಕೋಬೇಕು? ಪಾದದ ಮೇಲೆ ಎರಡು, ಮಂಡಿ ಮೇಲೆ ಎರಡು, ಭುಜದ ಮೇಲೆ ಎರಡು, ತಲೆ ಮೇಲೆ ಒಂದು, ಎದೆ ಮೇಲೊಂದು, ಹೊಟ್ಟೆ ಮೇಲೆ ಒಂದು, ಒಂಬತ್ತಾಯ್ತಲ್ವಾ? ಒಂಬತ್ತು ಎಲೆಯನ್ನು ನಾವು ಇಟ್ಕೊಂಡು ನಂತರ ನಾವು ಸೂರ್ಯನ ಮಂತ್ರವನ್ನು ಪಠಿಸ್ಕೊಂಡು ನಾವು ಸ್ನಾನ ಮಾಡೋದ್ರಿಂದ ನಮಗೆ ಸೂರ್ಯನ ಪೂರ್ಣ ಅನುಗ್ರಹ ಅನ್ನೋದು ನಮಗೆ ಸಿಗುತ್ತದೆ. ಮತ್ತು ಏನಪ್ಪ ಅಂದರೆ ಇದರ ಫಲ ನಮಗೆ ಯಾವ ರೀತಿ ಸಿಗುತ್ತೆ ಅಂದರೆ ಇದರಿಂದ ನಮಗೆ ಉತ್ತಮ ಆರೋಗ್ಯ ಸಿಗ್ತದೆ. ನೀವು ಕೇಳಿರ್ಬೋದು, ಸೂರ್ಯನ ಅನುಗ್ರಹ ಇದ್ದರೆ ಯಾವುದೇ ಕಾಯಿಲೆ ಇದ್ದರೂ ವಾಸಿಯಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಬೇಕು ಅಂದರೆ ಕರೋನಾ ಅಂತ ಕಾಯಿಲೆ ಚಳಿಗಾಲದಲ್ಲಿ ಹರಡ್ಕೊಂಡಿರುತ್ತೆ. ಬಿಸಿಲು ಬಂತು ಅಂದರೆ ಕಾಯಿಲೆಗಳು ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತಿತ್ತು. ನೀವು ಅಬ್ಸರ್ವ್ ಮಾಡಿರ್ಬೋದು, ಸೂರ್ಯನ ಪವರೇ ಅಂಥದ್ದು. ಯಾಕೆ ಹೇಳಿ? ಸೂರ್ಯನ ಅಧಿಪತಿ, ಒಂಬತ್ತು ಗ್ರಹಗಳ ಅಧಿಪತಿ ಸೂರ್ಯ. ಅದಕ್ಕೆ ನಾವು ಸೂರ್ಯನನ್ನು ನಾವು ಪೂಜಿಸಬೇಕು. ನದಿಯಲ್ಲಿ ಯಾರ್ಯಾರು ಸ್ನಾನ ಮಾಡ್ತೀರೋ ಅವರು ತಾಮ್ರದ ಚೊಂಬಿನಿಂದ ನೀರು ತುಂಬಿಕೊಂಡು ಸೂರ್ಯನಿಗೆ ಅರ್ಘ್ಯ ಕೊಡೋದ್ರಿಂದ ಅವರಿಗೆ ಆಯಸ್ಸು, ಆರೋಗ್ಯ ಎಲ್ಲ ಕೂಡ ತುಂಬ ಅಭಿವೃದ್ಧಿ ಹೊಂದುತ್ತೆ ಅಂತಲೇ ಹೇಳ್ಬೋದು. ಈ ದಿನ ಅಂದರೆ ರಥಸಪ್ತಮಿಯ ದಿನ ದಾನ ಕೊಡೋರು ಸಹ ಕೊಡ್ತಾರೆ. ಆ ಊರಲ್ಲಿ ಅಂದರೆ ನೀವಿರುವಂಥ ಊರಲ್ಲಿ ಏನಾದರೂ ಸೂರ್ಯನ ರಥ ಆ ರೀತಿ ಪೂಜೆ ಎಲ್ಲ ಮಾಡಿದ್ರೆ ನೀವು ಹೋಗಿ ಅಲ್ಲಿ ನೀವು ಪೂಜೆ ಮಾಡಿಸ್ಕೊಂಡು ಬನ್ನಿ, ತುಂಬಾ ಒಳ್ಳೆಯದು. ಮತ್ತು ಮನೆ ಮುಂದೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಸೂರ್ಯನ ರಥನ ರಥದ ರಂಗೋಲಿಯನ್ನು ಹಾಕಿ ಪೂಜಿಸಿ ತುಂಬಾ ಒಳ್ಳೆಯದು. ಸೊ ನೀವಿಲ್ಲಿ ನೋಡ್ಬೋದು, ಒಂದೆರಡು ಫೋಟೋಗಳನ್ನ ನಾನು ಹಾಕಿದ್ದೀನಿ. ಈ ರೀತಿ ನೀವು ರಂಗೋಲಿನ ನಿಮಗೆ ಯಾವ ರೀತಿ ಬರುತ್ತೆ ಆ ರೀತಿ ರಂಗೋಲಿಯನ್ನು ಹಾಕಿ ಸೂರ್ಯನಿಗೆ ನೀವು ಪೂಜೆಯನ್ನು ಮಾಡಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ದೀಪದ ಬಗ್ಗೆ ನಾನು ನಿಮಗೆ ಮುಖ್ಯವಾಗಿ ತಿಳಿಸ್ಕೊಡ್ಲೇಬೇಕು. ಸ್ನಾನ ಮಾಡಿದ್ರೆ ಆಯಿತಾ, ದೀಪನೂ ಕೂಡ ಹಚ್ಚಲೇಬೇಕಲ್ವಾ? ಮಾಮೂಲಿಯಾಗಿ ನಾವು ಮನೆಯಲ್ಲಿ ಪೂಜೆ ಮಾಡ್ತೀವಿ, ಸೂರ್ಯದೇವನನ್ನು ಮಂತ್ರ ಸೂರ್ಯದೇವನ ಮಂತ್ರವನ್ನು ಹೇಳಿ ಸೂರ್ಯನನ್ನು ಪೂಜಿಸ್ತೀವಿ. ನಂತರ ಇನ್ನೊಂದು ಏನಪ್ಪ ಮಾಡಬೇಕು ಅಂದರೆ ವಿಷ್ಣು ದೇವಸ್ಥಾನ ಇಲ್ಲ ಅಂದರೆ ಯಾವುದಾದ್ರೂ ವಿಷ್ಣು ರೂಪವಾದ ನರಸಿಂಹಸ್ವಾಮಿ ಯಾವುದಾದ್ರೂ ದೇವಸ್ಥಾನ ಇರುತ್ತಲ್ಲ, ಆ ದಿನ ಸೂರ್ಯ ನತ್ತಿ ಮೇಲೆ ಬಂದ ಮೇಲೆ ಅಂದರೆ ಒಂಬತ್ತು ಗಂಟೆ ಮೇಲೆ ನೀವು ಅಲ್ಲಿಗೆ ಹೋಗಿ ಒಂದು ಮಣ್ಣಿನ ದೀಪವನ್ನು ತಗೊಳ್ಳಿ. ದಪ್ಪು ದೀ ಬತ್ತಿ ಬರುತ್ತಲ್ಲ ನೋಡಿ, ಆ ಬತ್ತಿನ ತಗೊಂಡು ಒಂದು ಪ್ಲೇಟ್ಗೆ ಇಟ್ಕೊಳ್ಳಿ. ಪ್ಲೇಟ್ಗೆ ಇಟ್ಕೊಂಡು ಕೆಳಗಡೆ ನೀವು ಒಂದು ಎಕ್ಕದೆಲೆಯನ್ನು ಇಟ್ಕೊಳ್ಳಿ. ಇಲ್ಲಾಂದರೆ ಸುತ್ತ ನೀವು ಡೆಕೋರೇಷನ್ ಮಾಡ್ತೀವಿ ಅಂದರೂ ಕೂಡ ಮಾಡ್ಬೋದು. ಅದಕ್ಕೆ ಗಂಧ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಹೂವನ್ನು ಇಟ್ಟು ಸುತ್ತ ಆ ದೀಪವನ್ನು ಇಟ್ಟು ದೀಪ ಹಚ್ಬಿಟ್ಟು ಫಸ್ಟು ನಾವು ವಿಷ್ಣುಗೆ ಪೂಜೆ ಮಾಡಿ ನಂತರ ಸೂರ್ಯ ಹತ್ತು ಗಂಟೆ ಮೇಲೆ ಡೈರೆಕ್ಟಾಗಿ ನತ್ತಿ ಮೇಲೆ ಬರ್ತಾ ಇರ್ತಾನೆ. ಅವಾಗ ಇನ್ನೂ ಬಂದಿರಲ್ಲ, ಹನ್ನೆರಡು ಗಂಟೆಗೆ ನತ್ತಿ ಮೇಲೆ ಸೂರ್ಯ ಬರೋದು. ಆಗ ನಾವು ಪೂರ್ವದ ಕಡೆ ನಿಂತು ಸೂರ್ಯನಿಗೆ ನಾವು ಆರತಿಯನ್ನು ಮಾಡಬೇಕು. ಯಾವುದರಲ್ಲಿ ನಾವು ಅರ್ಕದೀಪ ಅಂತ ಕರಿತೀವಿ ಅದನ್ನು. ನಾವು ಏನು ಅಂದ್ಕೊಂಡಿರ್ತೀವಿ, ನಮಗೊಂದು ಕೆಲಸ ಆಗಬೇಕಿರುತ್ತೆ, ಆ ದೀಪನ ಹಿಡ್ಕೊಂಡು ನಾವು ಸೂರ್ಯದೇವನನ್ನು ಕೇಳಿಕೊಂಡು ನಾವು ಪೂಜೆ ಮಾಡಿದ್ರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅದು ಆ ಫಲ ಸಿಗುತ್ತೆ. ನೀವು ಈ ಸಾರಿ ಮಾಡಿ ನೀವೇ ಹೇಳ್ತೀರಾ, ಸೊ ನಮಗೆ ಈಡೇರ್ತು ಅಂತ. ಸೂರ್ಯನಲ್ಲಿ ಅಷ್ಟು ಪವರ್ ಇರುತ್ತೆ. ಯಾವುದೇ ಒಂದು ಕೆಲಸ ಆಗಬೇಕು ಅಂತಂದರೆ ಸೂರ್ಯ ನೀಚ ಆಗ್ಬಿಟ್ಟಿದ್ದಾನೆ, ನಾವು ಜಾತಕವನ್ನು ಕೇಳೋದಕ್ಕೆ ಅಂತ ಹೋದಾಗ ಸೂರ್ಯ ನೀಚ ಆಗ್ಬಿಟ್ಟಿದ್ದಾನೆ, ಅದಕ್ಕೆ ಇವರಿಗೆ ಇಷ್ಟು ತೊಂದರೆ ಆಗ್ತಾ ಇರೋದು ಅಂತ ಹೇಳ್ತಾರೆ. ಸೊ ನಾವು ಈ ದಿನ ಅಂದರೆ ರಥಸಪ್ತಮಿಯ ದಿನ ನಾವು ಕಟ್ಟುನಿಟ್ಟಾಗಿ, ಅಂದರೆ ನಾನು ನಿಮಗೆ ಉಪವಾಸ ಇರಿ, ಇಂಥದ್ದೇ ಊಟ ಮಾಡಿ, ಈ ದೇವಸ್ಥಾನಕ್ಕೆ ಹೋಗಬೇಕು, ಈ ಇಂಥ ದಾನನೇ ಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ತುಂಬ ಅಂದರೆ ತುಂಬಾ ಸಿಂಪಲಾಗಿ ಇರುವಂಥದ್ದು ಒಂದು ಒಂದು ಪೂಜಾ ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನಪ್ಪ ಅಂದರೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಎದ್ದು ನಾವು ಎಕ್ಕದೆಲೆಯನ್ನು ಇಟ್ಕೊಂಡು ಸೂರ್ಯ ಮಂತ್ರವನ್ನು ಹೇಳ್ಕೊಂಡು ಸ್ನಾನ ಮಾಡಿ, ನಂತರ ಸೂರ್ಯ ರಥದ ರಂಗೋಲಿಯನ್ನು ಹಾಕಿ ಮನೇಲೂ ಕೂಡ ಸೂರ್ಯದೇವನನ್ನು ಪೂಜಿಸಿ ಪೂಜೆ ಮಾಡಿ, ನಂತರ ವಿಷ್ಣು ರೂಪವಾದ ಇಲ್ಲ ವಿಷ್ಣು ದೇವಸ್ಥಾನಕ್ಕೆ ಬಂದು ನಾವು ಒಂದು ದೀಪ ತಗೊಳ್ಳಿ, ಮುನ್ನೂರ ಅರವತ್ತು ಬತ್ತಿ ಇರುವಂಥ ದೀಪನ ತಗೊಂಡು ಆ ದೀಪದ ಕೆಳಗಡೆನೂ ಕೂಡ ಹೆಕ್ಕುದೆಲೆಯನ್ನು ಹಾಕಿ, ಅಂದರೆ ಒಂದು ಪ್ಲೇಟ್, ಅಡಿಕೆ ಪ್ಲೇಟ್ ಅಂತ ಬರುತ್ತಲ್ಲ ನೋಡಿ, ಆ ಪ್ಲೇಟ್ಗೆ ನೀವು ಆ ದೀಪನ ಇಟ್ಟು ಅದ್ರ ಮೇಲೆ ಸೂರ್ಯನಿಗೆ ಅಂದರೆ ಪೂರ್ವದ ಕಡೆ ನಿಂತು ನೀವು ಮುಖ ಮಾಡಿ ನಿಂತ್ಕೊಂಡು ಸೂರ್ಯದೇವನ ಮಂತ್ರವನ್ನು ಹೇಳ್ತಾ, ನನಗೆ ಈ ರೀತಿ ಕಷ್ಟ ಇದೆ, ನನಗೆ ಈ ಕಷ್ಟವನ್ನು ಪರಿಹಾರ ಮಾಡಿಕೊಡು ಅಂತ ಕೇಳಿಕೊಂಡು ನೀವು ಪೂಜೆಯನ್ನು ಮಾಡಿ ಆ ಸೂರ್ಯನ ಅನುಗ್ರಹ ನಮಗೆ ಸಿಗುತ್ತೆ. ಸೊ ನಾನು ಇದನ್ನೆಲ್ಲ ಹೇಳ್ತಾ ನಾನಿವಾಗ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಆ ಸೂರ್ಯನ ದೇವ ಸೂರ್ಯದೇವನ ಅನುಗ್ರಹ ಸಿಗಲಿ ಅಂತ ಕೇಳ್ಕೊತೀನಿ. ನನಗೂ ಕೂಡ ಸೂರ್ಯದೇವನ ಅನುಗ್ರಹ ಸಿಗಲಿ. ಮತ್ತು ನಾನು ಈ ವಿಡಿಯೋ ನಾನು ಮಾತಾಡೋದು ನಿಲ್ಲಿಸಿದ ಮೇಲೆ ನಾನು ಪುನಃ ನಾನು ಒಂದು ವಾಕ್ಯದ ರೂಪದಲ್ಲಿ ನಾನು ನಿಮಗೆ ಕೊಡ್ತೀನಿ ಸೂರ್ಯಂದು ಮಂತ್ರ, ಸೂರ್ಯನ ಏನಕ್ಕೆ ಪೂಜಿಸ್ತೀವಿ ಅನ್ನೋದನ್ನು, ಅದನ್ನು ಕೂಡ ನೀವು ಓದ್ಕೋಬೋದು.